ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಹರಿ. ನನ್ನ ತಂದೆಯ ಹೆಸರು ಅಮರ್. ನನ್ನ ತಾಯಿಯ ಹೆಸರು ಸೀಮಾ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ನಾನು ಶಿವಸ್ತೋತ್ರವನ್ನು ಹೇಳುತ್ತಿದ್ದೇನೆ. ನಾಗಲೋಕೈಕ ಏಕ ಆಳ್ವ ದೈವ ಬಾಂಧವಂ ಕಂಡ ಕಂಡ ದಂಡ ಪಾಣಿ ವೀರಭದ್ರ ಕೇಶವಂ ಕೃತ್ಯಹೀನ ಕೀಚಕೂಟ ಗರ್ವಭಂಗ ತಾಂಡವಂ ನೀಲಕಂಠ ರುದ್ರ ರೂಪ ಸರ್ವಲೋಕ ರಕ್ಷಕಂ ಕೃಪಾಕರಂ ಕಠೋರ ಕಷ್ಟ ಕೃಷ್ಣ ಕರ್ಮನಾಶಕಂ ಮದಾಂಡ ಬಂಡರುಂಡ ಚೇತ ಭಕ್ತರುಂಡ ಪೋಷಿತಂ ಶಿವಂ ಶಿವಂ ಶಿವಂ. ಧನ್ಯವಾದಗಳು.
ನಾಗಲೋಕೈಕ ಏಕ ಆಳ್ವ ದೈವ ಬಾಂಧವಂ ಖಂಡ ಖಂಡ ದಂಡಪಾಣಿ ವೀರಭದ್ರ ಕೇಶವಂ ಮೃತ್ಯುಹೀನ ಕೀಚಕೂಟ ಗರ್ವಭಂಗ ತಾಂಡವ ನೀಲಕಂಠ ರುದ್ರರೂಪ ಸರ್ವಲೋಕರಕ್ಷಕಂ ಕೃಪಾಕರಂ ಕಠೋರ ಕಷ್ಟ ಕೃಷ್ಣ ಕರ್ಮನಾಶಕಂ ಮದಾಂತ ಬಂಡರುಂಡಚೇತ ಭಕ್ತವೃಂದ ಪೋಷಿತಂ ಶಿವಂ ಶಿವಂ ಶಿವಂ. ಇದು ಶಿವನ ಗುಣಸ್ವರೂಪವನ್ನು ತಿಳಿಸುವ ಸ್ತೋತ್ರವಾಗಿದೆ. ಶಿವನು ಮಹಾಪರಾಕ್ರಮಶಾಲಿ, ಶಾಂತಸ್ವರೂಪನು, ಬೇಡಿದ ವರ ನೀಡುವ ಕರುಣಾಮಯಿ. ನಾಗಲೋಕಕ್ಕೆಲ್ಲ ಶಿವನೊಬ್ಬನೇ ದೈವ ಬಂಧುವಾಗಿದ್ದಾನೆ. ದಂಡಪಾಣಿಯಾದ ವೀರಭದ್ರನನ್ನು ಸೃಷ್ಟಿ ಮಾಡಿ ಶತ್ರುಗಳನ್ನೆಲ್ಲ ನಾಶ ಮಾಡಿದವನು. ಶಿವನಿಗೆ ಹುಟ್ಟು ಸಾವು ಎನ್ನುವುದೇ ಇಲ್ಲ. ರಾವಣ, ಅಂಧಕಾಸುರ, ಜಲಂಧರ ಹೀಗೆ ಹಲವಾರು ಅಸುರರ ಗರ್ವವನ್ನು ಅಡಗಿಸಿದವನು. ಲೋಕಕ್ಕೆ ಹರಿಯುತ್ತಿದ್ದ ಕಂಟಕ ತಪ್ಪಿಸಲು ವಿಷಪಾನ ಮಾಡಿ ಕೃಪಾಕರನಾದ ನೀಲಕಂಠನಾಗಿದ್ದಾನೆ. ಶಿವನು ಮನ್ಮಥನನ್ನು ಸುಟ್ಟವನು. ಆದ ಕಾರಣ ಪ್ರತಿಯೊಬ್ಬರಲ್ಲೂ ಇರುವ ಕಾಮನೆಯನ್ನು ಸುಟ್ಟು ಮನದ ಬಂಡಾಸುರರನ್ನು ಒದಿಸಿ ಮುಕ್ತಿ ಮಾರ್ಗಕ್ಕೊಯ್ಯುವ ಮಹಾಮಹಿಮನಾಗಿದ್ದಾನೆ. ಯೋಗಿಗಳ ಗುರುವಾಗಿದ್ದಾನೆ, ಮೋಕ್ಷಪ್ರದಾಯಕನಾಗಿದ್ದಾನೆ. ಆದ ಕಾರಣ ಪ್ರತಿಯೊಬ್ಬರೂ ಆ ಪರಶಿವನನ್ನು ಭಕ್ತಿಯಿಂದ ಪ್ರಾರ್ಥಿಸೋಣ. ಧನ್ಯವಾದಗಳು.